ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನ ನವಿಲೆ ನಾಗೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಐದು ಕೋಟಿ ವೆಚ್ಚದಲ್ಲಿ ನೂತನ ಕಲ್ಯಾಣ ಮಂಟಪ ನಿರ್ಮಾಣಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಭೂಮಿ ಪೂಜೆ. ಎರಡು ಕೋಟಿ ವೆಚ್ಚದಲ್ಲಿ ಕಾಮಗಾರಿ ಆರಂಭ. ಮುಂದೆ ಭಕ್ತರ ಸಹಕಾರ ಹಾಗೂ ದೇವಸ್ಥಾನದ ಆದಾಯದಿಂದ ಕಲ್ಯಾಣ ಮಂಟಪ ಪೂರ್ಣವೆಂದ ಶಾಸಕರು. ಕನ್ನಡ ಸಾಹಿತ್ಯ ಪರಿಷತ್ ಘಟಕದ ತಾಲೂಕು ಉಪಾಧ್ಯಕ್ಷ ಬೂಕಾ ಬೊಮ್ಮೇಗೌಡ ನಿಧನ. ತಾಲೂಕು ಸಾಹಿತ್ಯ ಪರಿಷತ್ ಘಟಕದಿಂದ ಶ್ರದ್ಧಾಂಜಲಿ ಸಭೆ. ಕನ್ನಡ ಸಾಹಿತ್ಯ ಪರಿಷತ್ ಉಪಾಧ್ಯಕ್ಷ ಬೂಕಾ ಬೊಮ್ಮೇಗೌಡರವರಿಂದ ಶ್ರದ್ಧಾಂಜಲಿ. ಜಿಲ್ಲೆಯ ಸಾಹಿತ್ಯ ಲೋಕಕ್ಕೆ ಬೊಮ್ಮೇಗೌಡರವರ ಕೊಡುಗೆ ಅಪಾರವೆಂದ ಜಿಲ್ಲಾಧ್ಯಕ್ಷರು. ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶ ಹೆಚ್ಚಿಸುವಲ್ಲಿ ಶಿಕ್ಷಕರು ಮುಂದಾಗಿ ಪ್ರತಿ ಶಾಲೆಯಲ್ಲಿ ಮಕ್ಕಳ ಕ್ರೀಡೆಗೆ ಹೆಚ್ಚಿನ ಸಹಕಾರ ದೊರೆಯಬೇಕೆಂದು ಸೂಚನೆ ನೀಡಿದ ತಾಲೂಕು ಪಂಚಾಯಿತಿ ಆಡಳಿತಾಧಿಕಾರಿ ಸಹನ್ ಕುಮಾರ್. ತಾಲೂಕು ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಹೇಳಿಕೆ. ಸಾಲ ಕಡಿತ, ನಬಾರ್ಡ್ ನೀತಿ ಖಂಡಿಸಿ ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನ ಖಂಡಿಸಿ ಜನವರಿ ಇಪ್ಪತ್ತಾರರಂದು ಬೆಂಗಳೂರಿನ ರಿಸರ್ವ್ ಬ್ಯಾಂಕ್ ಎದುರು ಪ್ರತಿಭಟನೆ ಎಂದ ರಾಜ್ಯ ರೈತ ಸಂಘ. ಮೈಕ್ರೋ ಫೈನಾನ್ಸ್ನಿಂದ ರೈತರಿಗೆ ಕಿರುಕುಳ, ಬಡ್ಡಿದಾಹಿ ಫೈನಾನ್ಸ್ಗಳ ಕ್ರಮಕ್ಕೆ ಸರ್ಕಾರ ಮುಂದಾಗುವಂತೆ ಮನವಿ. ವಾರ್ತೆಗಳ ವಿವರ. ತಾಲೂಕಿನ ಬಾಗೂರು ಹೋಬಳಿ ನವಿಲೆ ಗ್ರಾಮದಲ್ಲಿರುವ ಪುರಾಣ ಪ್ರಸಿದ್ಧ ಶ್ರೀ ನಾಗೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಸುಮಾರು ಐದು ಕೋಟಿ ರೂಗಳ ವೆಚ್ಚದಲ್ಲಿ ನೂತನ ಕಲ್ಯಾಣ ಮಂಟಪ ನಿರ್ಮಾಣಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣರವರು ಭೂಮಿ ಪೂಜೆಯನ್ನು ನೆರವೇರಿಸಿದರು. ತಾಲೂಕಿನ ಬಾಗೂರು ಹೋಬಳಿ ನವಿಲೆ ನಾಗೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ದೇವಾಲಯದ ಆಡಳಿತ ಮಂಡಳಿ ವತಿಯಿಂದ ಹಮ್ಮಿಕೊಂಡಿದ್ದ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪೂಜೆಯನ್ನು ನೆರವೇರಿಸಿ ಮಾತನಾಡಿದ ಅವರು, ಸದ್ಯ ದೇವಾಲಯದ ಬ್ಯಾಂಕ್ ಖಾತೆಯಲ್ಲಿ ಸುಮಾರು ಎರಡು ಕೋಟಿ ರೂಗಳ ಹಣವಿದ್ದು, ಈ ಹಣದಲ್ಲಿ ನೂತನ ಕಲ್ಯಾಣ ಮಂಟಪದ ಕಾಮಗಾರಿಯನ್ನು ಪ್ರಾರಂಭಿಸಲಾಗುತ್ತದೆ. ಮುಂದಿನ ದಿನಗಳಲ್ಲಿ ದೇವಾಲಯಕ್ಕೆ ಬರುವ ಆದಾಯ ಮತ್ತು ಭಕ್ತರ ನೆರವಿನಿಂದ ಬರುವಂತಹ ಹಣದಿಂದ ಕಲ್ಯಾಣ ಮಂಟಪದ ಕಾಮಗಾರಿಯನ್ನು ಸಂಪೂರ್ಣ ಮುಗಿಸುವ ಗುರಿ ಹೊಂದಲಾಗಿದೆ ಎಂದರು. ನೂತನ ಕಲ್ಯಾಣ ಮಂಟಪದಲ್ಲಿ ಪ್ರತ್ಯೇಕ ಅಡುಗೆ ಮನೆ, ಧಾರೆ ಮಂಟಪ ಸೇರಿದಂತೆ ಸುಸಜ್ಜಿತವಾಗಿ ಕಟ್ಟಡವನ್ನು ನಿರ್ಮಾಣ ಮಾಡುವಂತೆ ನಿರ್ಮಿತಿ ಕೇಂದ್ರದ ಇಂಜಿನಿಯರ್ಗೆ ತಿಳಿಸಲಾಗಿದೆ. ನೂತನ ಕಲ್ಯಾಣ ಮಂಟಪ ನಿರ್ಮಾಣಗೊಂಡರೆ ಈ ಭಾಗದ ಶುಭ ಕಾರ್ಯಗಳಿಗೆ ಹಾಗೂ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಭಕ್ತರಿಗೆ ಪ್ರಸಾದ ವಿನಿಯೋಗ ಮಾಡಲು ಹೆಚ್ಚಿನ ಅನುಕೂಲವಾಗುತ್ತದೆ. ಪ್ರತಿನಿತ್ಯ ರಾಜ್ಯದ ನಾನಾ ಭಾಗಗಳಿಂದ ಸಾವಿರಾರು ಭಕ್ತರು ಹರಕೆ ಹೊತ್ತು ಶ್ರೀ ನಾಗೇಶ್ವರ ಸ್ವಾಮಿ ದೇವಾಲಯಕ್ಕೆ ಬರುತ್ತಾರೆ. ಮುಂದಿನ ದಿನಗಳಲ್ಲಿ ಈ ಭಾಗದ ಪ್ರಸಿದ್ಧ ಧಾರ್ಮಿಕ ಕೇಂದ್ರವನ್ನಾಗಿ ಮಾಡುವ ಉದ್ದೇಶ ಹೊಂದಲಾಗಿದೆ. ಅರ್ಚಕರ ವಿಶ್ರಾಂತಿ ಕೊಠಡಿ ನಿರ್ಮಾಣಕ್ಕೂ ಮುಂಬರುವ ದಿನಗಳಲ್ಲಿ ಆದ್ಯತೆ ನೀಡುವುದಾಗಿ ತಿಳಿಸಿದರು. ನವಿಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೋವಿ ಕಾಲೋನಿಯಲ್ಲಿ ಕಾಂಕ್ರೀಟ್ ರಸ್ತೆಗೆ ಅನುದಾನ ನೀಡುವುದಾಗಿ ತಿಳಿಸಿದ ಅವರು, ನವಿಲೆ ನಾಗೇಶ್ವರ ಸ್ವಾಮಿಯ ನೂತನ ರಥ ನಿರ್ಮಾಣಕ್ಕೆ ಸುಮಾರು ಎಂಬತ್ತು ಲಕ್ಷ ರುಗಳ ವೆಚ್ಚವಾಗುತ್ತಿತ್ತು. ಈಗಾಗಲೇ ಭಕ್ತರು ಹೆಚ್ಚಿನ ಸಹಕಾರ ನೀಡುತ್ತಿದ್ದಾರೆ. ತಾವು ಕೂಡ ಹೆಚ್ಚಿನ ಸಹಾಯ ಮಾಡುವುದಾಗಿ ತಿಳಿಸಿದರು.
ಈ ಸಂದರ್ಭದಲ್ಲಿ ಮುಜರಾಯಿ ತಹಶೀಲ್ದಾರ್ ಲತಾ, ವೀರಶೈವ ಸಮಾಜದ ಜಿಲ್ಲಾಧ್ಯಕ್ಷ ನವಿಲೆ ಪರಮೇಶ್, ನಿರ್ಮಿತಿ ಕೇಂದ್ರದ ಇಂಜಿನಿಯರ್ ಸಿದ್ದೇಗೌಡ, ಮುಖಂಡರಾದ N B Nagaraj, N K Nagappa, Jayadevappa, Ravish, Raju, Nagesh, Devaraju, Kumar, Puttaraju, Deepu, Nanjundegowda, Suresh, ಉದ್ಯಮಿ ಭುವನಹಳ್ಳಿ ಯೋಗೇಶ್, ವಿಎನ್ ಮಂಜುನಾಥ್, ಹುಲಿಕೆರೆ ಸಂಪತ್ ಕುಮಾರ್, ಜಂಬೂರು ಮಹೇಶ್, ಸತೀಶ್, ಪಂಚಾಯಿತಿ ಕಾರ್ಯದರ್ಶಿ ಮಲ್ಲೇಶ್ ಸೇರಿದಂತೆ ಇತರರು ಹಾಜರಿದ್ದರು. ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಉಪಾಧ್ಯಕ್ಷರು, ಹೋಬಳಿ ಘಟಕದ ಮಾಜಿ ಅಧ್ಯಕ್ಷರಾಗಿದ್ದ ಬಿಸಿ ಬೊಮ್ಮೇಗೌಡರವರ ನಿಧನದ ಹಿನ್ನೆಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕದಿಂದ ಪಟ್ಟಣದ ಕನ್ನಡ ಸಾಹಿತ್ಯ ಪರಿಷತ್ ಕಚೇರಿಯಲ್ಲಿ ಅವರ ನಿಧನಕ್ಕೆ ಸಂತಾಪ ಸೂಚಿಸಲಾಯಿತು. ಪಟ್ಟಣದ ಪುರಸಭೆ ಆವರಣದಲ್ಲಿರುವ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ತಾತ್ಕಾಲಿಕ ಕಚೇರಿಯಲ್ಲಿ ಆಯೋಜಿಸಿದ್ದ ಸಂತಾಪ ಸಭೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಎಚ್ ಎಲ್ ಮಲ್ಲೇಶ್ ಗೌಡ ಮಾತನಾಡಿ, ಜಿಲ್ಲೆಯ ಸಾಹಿತ್ಯ ಲೋಕಕ್ಕೆ ಅವರ ಕೊಡುಗೆ ಅಪಾರ. ಹಾಗೆಯೇ ಬೂಕಾ ಬೊಮ್ಮೇಗೌಡರವರು ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಂಡು ತಾಲೂಕಿನ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಅಪಾರ ಸೇವೆ ಸಲ್ಲಿಸಿರುತ್ತಾರೆ. ಅವರ ಮಾರ್ಗದರ್ಶನ, ಅವರು ಹೇಳಿಕೊಟ್ಟ ತಿಳುವಳಿಕೆಗಳು ಶಾಶ್ವತವಾಗಿ ಇರುತ್ತವೆ. ಅವರ ಅಗಲಿಕೆಯಿಂದ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ತುಂಬಲಾಗದ ನಷ್ಟವಾಗಿದೆ. ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ನೀಡಿದೆ ಎಂದು ಪ್ರಾರ್ಥಿಸಿದರು. ಸಭೆಯಲ್ಲಿ ಉಪಸ್ಥಿತರಿದ್ದ ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷ ಹಡೇನಹಳ್ಳಿ ಲೋಕೇಶ್ ಮಾತನಾಡಿ, ತಾಲೂಕಿನಲ್ಲಿ ಕನ್ನಡ ಭವನ ಕಟ್ಟುವುದು ಅವರ ಕನಸಾಗಿತ್ತು ಎಂದು ಸ್ಮರಿಸಿದ ಅವರು, ಕಳೆದ ಸಾಲಿನಲ್ಲಿ ಹಿರಿಸಾವೆ ಹೋಬಳಿಯ ಕ್ರಿಯಾಶೀಲ ಅಧ್ಯಕ್ಷರಾಗಿ ಕರ್ತವ್ಯ ನಿರ್ವಹಿಸಿದ್ದು, ಹಾಲಿ ತಾಲೂಕು ಉಪಾಧ್ಯಕ್ಷರಾಗಿ ನಮ್ಮೆಲ್ಲ ಮಾರ್ಗದರ್ಶಕರಾಗಿ ಕನ್ನಡ ಸಾಹಿತ್ಯ ಪರಿಷತ್ಗೆ ಗಣನೀಯವಾದ ಸೇವೆ ಸಲ್ಲಿಸಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿ ದೊರೆಯಲಿ ಎಂದು ಪ್ರಾರ್ಥಿಸಿದರು. ಕಾರ್ಯಕ್ರಮದಲ್ಲಿ ಟಿಎಪಿಸಿಎಂಎಸ್ನ ಅಧ್ಯಕ್ಷರಾದ ಅನಿಲ್ ಮರಗೂರು ಸೇರಿ ಇತರರು ಇದ್ದರು.
ತಾಲೂಕು ಘಟಕದ ಉಪಾಧ್ಯಕ್ಷ ಉಪಾಧ್ಯಕ್ಷರಾಗಿ, ಹಿರಿಸಾವಿ ಹೋಬಳಿಯ ಅಧ್ಯಕ್ಷರಾಗಿ ನಮಗೆ ಮಾರ್ಗದರ್ಶನವನ್ನ ಕೊಟ್ಟು ಒಂದು ಕನಸನ್ನ ಕಂಡಿದ್ರು. ಕನ್ನಡ ಭವನ ನಿರ್ಮಾಣ ಮಾಡಲೇಬೇಕು ಲೋಕೇಶ್ ಅವರೇ ಅಂತೇಳಿ ಎಷ್ಟೋ ಸರಿ ಅವರು ಇವರು ಒಂದು ಆರೋಗ್ಯಕರವಾದ ಚರ್ಚೆ ಮಾತು ಜಗಳನ ಹಚ್ಕೋತಿದ್ದಿಲ್ಲ. ಆ ನಿಟ್ಟಿನಲ್ಲಿ ಆ ಭವನಕ್ಕಾಗಿ ಹೋರಾಡಿರ್ತಕ್ಕಂಥ ಒಂದು ಧೀಮಂತ ವ್ಯಕ್ತಿ ಶ್ರೀ ಬೂಕಾ ಬೊಮ್ಮೇಗೌಡರವರು ನಮ್ಮ ನಿಮ್ಮನ್ನೆಲ್ಲ ಅಗಲಿ ಇವತ್ತು ಅಗಲಿದ್ದಾರೆ. ಅವರಿಗೆ ಒಂದು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ.
ಬರುವ ಮೊದಲಿನ ದಿನಗಳಿಂದಲೂ ಪರಿಷತ್ತಿನ ಬಗ್ಗೆ ತುಂಬ ಗೌರವವನ್ನು, ಪ್ರೀತಿಯನ್ನು ಇಟ್ಕೊಂಡು ನಮ್ಮೆಲ್ಲರಿಗೆ ಒಂದಷ್ಟು ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ ಹಿರಿಯರಾಗಿದ್ದರು. ನಾನು ಚನ್ನರಾಯಪಟ್ಟಣದಲ್ಲಿ ಪರಿಷತ್ತಿನ ಇಂಥ ನಾಲ್ಕಾರು ಗಣ್ಯರನ್ನು ಕಳ್ಕೊಂಡ್ಬಿಟ್ಟಿದ್ದೀನಿ, ಅದು ನನಗೆ ಬಹಳ ದುಃಖ ಅಂತ ಅನ್ನಿಸ್ತಾ ಇದೆ. ಯಾಕೋ ಏನೋ ಗೊತ್ತಿಲ್ಲ, ಈ ಅವಧಿ ನಮಗೆ ಸ್ವಲ್ಪ ಪರಿಷತ್ತಿಗೆ ಚುನಾವಣೆಯ ಮೊದಲಿನಿಂದಲೂ ಚುನಾವಣೆ ನಂತರದಲ್ಲೂ ಕೂಡ ಇಂಥ ಮಹನೀಯರನ್ನು ನಾವು ಕಳ್ಕೊಂಡ್ವಿ.
ಒಂದು ಪರಿಷತ್ತು ಸದೃಢವಾಗಬೇಕು, ಹಿರಿಯರ ಮಾರ್ಗದರ್ಶನ ಇರಬೇಕು. ಇಂಥ ಹಿರಿಯವರು ಮಾರ್ಗದರ್ಶನ ಇದ್ದಾಗಲೇ ಅನೇಕ ಜನ ಅಸಂಖ್ಯಾತರು ಕಿರಿಯರು ಪರಿಷತ್ತಿಗೆ ಬರಬೇಕಿತ್ತು ಅನ್ನುವಂಥದ್ದು ನಮ್ಮೆಲ್ಲರ ಆಶಯ ಆಗಿರ್ತಿತ್ತು. ಲೋಕೇಶ್ ಅವರ ಜೊತೆ ಅವರು ಬಹಳ ಪ್ರೀತಿಯಿಂದ ಮತ್ತು ಅವರದೇ ಆದಂತಹದ್ದೊಂದು ಶಿಸ್ತಿನಿಂದ ಮಾರ್ಗದರ್ಶನ ಮಾಡ್ತಾಯಿದ್ರು. ಎಲ್ಲ ಸ್ನೇಹಿತರನ್ನು ಒಟ್ಟಿಗೆ ತಗೊಂಡು ಹೋಗ್ತಾಯಿದ್ರು. ಪರಿಷತ್ತಿನ ಚಟುವಟಿಕೆಗಳಲ್ಲಿ ಕ್ರಿಯಾಶೀಲರಾಗಿರ್ತಿದ್ರು. ಬಹಳ ಮುಖ್ಯವಾದಂತಹ ಸಂಗತಿ ಅದು. ಸಕಾರಾತ್ಮಕವಾಗಿ ಮಾರ್ಗದರ್ಶನ ಮಾಡೋದ್ರ ಜೊತೆಗೆ ಎಲ್ಲಿ ಲೋಪಗಳಾಗಿದ್ದಾವೆ ಅನ್ನುವಂಥದ್ದನ್ನು ಕೂಡ ಬಹಳ ನೇರವಾಗಿ ತಿದ್ದಿ ಹೇಳುವಂತಹ ಒಂದು ವ್ಯಕ್ತಿತ್ವ ಅವ್ರದ್ದಾಗಿತ್ತು. ಅದು ನನ್ನ ಬಗ್ಗೆ ಇರಲಿ, ಲೋಕೇಶ್ ಅವ್ರ ಬಗ್ಗೆ ಇರಲಿ, ಯಾರೇ ಆಗಿರಲಿ, ಅಂಥದ್ದನ್ನು ಹೇಳುವಂಥದ್ದೊಂದು ಗಟ್ಟಿತನವನ್ನು ಅವರು ಇಟ್ಕೊಂಡಿದ್ದರು. ಅವರು ಆವಾಗ ಆವಾಗ ನಾನು ಇಲ್ಲಿ ಬಂದಾಗಲೆಲ್ಲ ಸುಮ್ಮನೆ ಮಾತನಾಡುವಂಥದ್ದಲ್ಲ, ತಾಲೂಕಿಗೆ ಒಂದು ಭವನ ಆಗಬೇಕು, ಅದ್ರ ಬಗ್ಗೆ ನೀವು ಆಸ್ಥೆಯನ್ನು.
ಬಹುಶಃ ಈ ದಿನ ನಮ್ಮೆಲ್ಲರೂ ಕೂಡ ದುಃಖದ ದಿನ. ಬಹುಶಃ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಚನ್ನರಾಯಪಟ್ಟಣ ಸಾಹಿತ್ಯ ಪರಿಷತ್ತಿಗೆ ಸ್ವಲ್ಪ ತುಂಬಲಾರದ ನಷ್ಟ. ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು, ತಾಲೂಕಿನ ಎಲ್ಲ ಪದಾಧಿಕಾರಿಗಳು, P S B C M S ಅಧ್ಯಕ್ಷ ಅಂತ ಅನಿಲ್ ಅವರು ಎಲ್ಲ ಸೇರಿ, ನಮ್ಮ ಪದಾಧಿಕಾರಿಗಳು ಸೇರಿ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರುವ ಉದ್ದೇಶದಿಂದ ಸೇರಿದ್ದೇವೆ. ಖಂಡಿತವಾಗ್ಲೂ ನಮಗೆ ಒಳ್ಳೆಯ ಮಾರ್ಗದರ್ಶಕರಾಗಿ, ಸಾಹಿತ್ಯ ಪರಿಷತ್ತಿಗೆ ಒಂದು ಗಟ್ಟಿಯ ಧ್ವನಿಯಾಗಿ ನಮ್ಮ ಜೊತೆ ಇದ್ದಂಥವ್ರು. ಭಾಳಷ್ಟು ಅವರು ವಯಸ್ಸಾಗಿದ್ರು ಕೂಡ ಆಸಕ್ತಿ ಯುವಕ ಅಂತ ಹೇಳಿ ನಾವು ಕರಿತಾ ಇದ್ದೇವೆ. ಯಾವಾಗಲೂ ಕೂಡ ಭಾಳಷ್ಟು ಆಸಕ್ತಿಯಿಂದ ಸಮಾಜ ಸೇವೆಯನ್ನು ಮಾಡಿ, ಸಾಹಿತ್ಯ ಸೇವೆಯನ್ನು ಮಾಡಿ ನಮ್ಮೊಟ್ಟಿಗಿದ್ದಂಥವ್ರು. ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಮತ್ತು ಅವರ ಕುಟುಂಬಕ್ಕೆ ಮತ್ತು ಅವರ ಪರಿಷತ್ತಿನ ಹೋಬಳಿ ಘಟಕದ ಎಲ್ಲ ಪದಾಧಿಕಾರಿಗಳಿಗೆ, ತಾಲೂಕು ಪದಾಧಿಕಾರಿಗಳಿಗೆ ದುಃಖ ಬರೋ ಶಕ್ತಿಯನ್ನು ಕೊಡಲಿ. ಬಹುಶಃ ಅವರು ಎರಡು ಸಂದರ್ಭದಲ್ಲಿ ನಮ್ಮ ಜೊತೆ ಇದ್ದರು. ಹಿಂದೆ ಜನಾರ್ದನ್ ಸರ್ ಅವರು ಜಿಲ್ಲಾಧ್ಯಕ್ಷರಿದ್ದಾಗ ಆಗಲೂ ಕೂಡ ಹಿರಿಸಾವೆ ಹೋಬಳಿ ಘಟಕದ ಅಧ್ಯಕ್ಷರಾಗಿದ್ದರು. ಅತ್ಯಂತ ಕ್ರಿಯಾಶೀಲವಾಗಿ ಹಿರಿಸಾವೆ ಹೋಬಳಿಯ ಘಟಕವನ್ನು ನಡೆಸ್ತಂಥವ್ರು. ಮಲ್ಲೇಶ್ ಗೌಡ ಸರ್ ಅವರು ಜಿಲ್ಲಾಧ್ಯಕ್ಷರಾದ ಸಂದರ್ಭದಲ್ಲಿ ಚುನಾವಣೆಯಿಂದ ಹಿಡಿದು ಇಲ್ಲಿವರೆಗೆ ಇದ್ದು ತಾಲೂಕು ಉಪಾಧ್ಯಕ್ಷರಾಗಿ ಅತ್ಯಂತ ಕ್ರಿಯಾಶೀಲವಾಗಿ ಕೆಲಸ ಮಾಡಿದವರು.
ನಮ್ಮ ಚುನಾವಣಾ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಭಾಳ ನಮ್ಮೊಟ್ಟಿಗೆ ನಿಂತು ಶ್ರಮಿಸಿದಂಥವರು ಸನ್ಮಾನ್ಯ ವೈ ಸಿ ಬೊಮ್ಮೇಗೌಡರು. ಅವರು ಈ ದಿನ ಅನಾರೋಗ್ಯದಿಂದ ಇಹಲೋಕವನ್ನು ತ್ಯಜಿಸಿದ್ದಾರೆ. ಅವರ ಅಗಲಿಕೆಯಿಂದ ಆಗಿರ್ತಕ್ಕಂಥ ನಷ್ಟವನ್ನು ತಡ್ಕೊಳ್ತಕ್ಕಂಥ ಶಕ್ತಿಯನ್ನು ಭಗವಂತ ಎಲ್ಲರಿಗೂ ಕೂಡ ಕರುಣಿಸಲಿ ಅಂತ ಹೇಳ್ತಾ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರ್ತಾ ಇದ್ದೀನಿ.
ಎಲ್ಲರೊಟ್ಟಿಗೆ ನಿಕಟ ಸಂಪರ್ಕ ಜಯರಾಮ್ ಸರ್ ಜೊತೆ ಇದ್ದರು, ಅನಿಲ್ ಸರ್ ಎಲ್ಲ ಎಲ್ಲರ ಜೊತೆ.
ಯಾವುದೋ ಒಂದು ಜಾತ್ರೆ ಆಗಲಿ, ಒನೆ ಹಬ್ಬ ಆಗಲಿ, ಯಾವುದೇ ಒಂದು ಸಾಹಿತ್ಯ ಚಟುವಟಿಕೆಗಳಲ್ಲಾಗಲಿ ನಮ್ಮನ್ನು ಅವ್ರದ್ದು ಭಾಳ ಹತ್ತಿರದಿಂದ ಗುರುತಿಸಿ ಬಂದು ಮಾತಾಡ್ಸೋದು, ಕರ್ಕೊಂಡು ಹೋಗೋದು, ಬರ್ರಯ್ಯ ನಮ್ಮೂರ ಜಾತ್ರೆಗೆ ಅಂತ ಹೇಳಿ ಕರೆಯೋದು, ಭಾಳ ಹತ್ತಿರದಿಂದ ನಮ್ಮನ್ನು ಭಾಳ ಪ್ರೀತಿಯಿಂದ ಕಾಣ್ತಿದ್ರು. ಇವತ್ತಿನ ದಿವಸ ಅವರು ಇಹಲೋಕವನ್ನು ತ್ಯಜಿಸಿ.
ಇದ್ದಾರೆ. ಅವರಿಗೆ, ಅವರ ಮನೆ ಕುಟುಂಬಕ್ಕೆ ಎಲ್ಲರಿಗೂ ಭಗವಂತ ಕರುಣಿಸಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ನಿಕಟ ಸಂಪರ್ಕ ಹೆಚ್ಚಾಯಿತು. ಯಾವಾಗಲೂ ಶುಭ್ರ ವಸ್ತ್ರವನ್ನು ಧರಿಸುವಂಥ ವ್ಯಕ್ತಿಗಳಾಗಿದ್ದವರು. ಜೊತೆಗೆ ಆಧ್ಯಾತ್ಮಿಕವಾಗಿ, ಸಾಹಿತ್ಯಿಕವಾಗಿ, ಸಾಮಾಜಿಕವಾಗಿ ತಮ್ಮನ್ನು ತೊಡಗಿಸಿಕೊಂಡವರು. ಒಂದು ಆಧ್ಯಾತ್ಮ ವಿಚಾರ ಬಂತು ಅಂತಂದಾಗ ಅವರು ತಾಲೂಕಿನ ಹಲವಾರು ದೇವಾಲಯಗಳಿಗೆ ತುಳಸಿ ಕಟ್ಟೆಯನ್ನು ದೇಣಿಗೆ ನೀಡಿದಂಥದ್ದು ನಾವು ಇವತ್ತು ಕೂಡ ಮರೀಲಿಕ್ಕೆ ಅಸಾಧ್ಯ, ಮರೆಯೋಕ್ಕಾಗೋದೇ ಇಲ್ಲ. ಜೊತೆಗೆ ಆ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಅಗತ್ಯ.
ಯಾಕೆಂದ್ರೆ ಅವ್ರು ಅಷ್ಟೊಂದು ಸಾಧನೆ ಮಾಡಿದ್ದಾರೆ ಎಲ್ಲ ಕ್ಷೇತ್ರದಲ್ಲೂ, ಸಾಹಿತ್ಯ ಕ್ಷೇತ್ರದಲ್ಲ, ನಮ್ಮ ಜಯರಾಮ್ ಸರ್ ಹೇಳ್ದಂಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಅವರು ಕೈ ಹಾಕಿರುವಂಥದ್ದು. ಎಲ್ಲ ಕ್ಷೇತ್ರಗಳು ಅವರು ಸೇವೆ ಮಾಡಿ ಅವರ ಒಂದು ದಿನವನ್ನ, ಆ ಸಮಯವನ್ನ ಅವರು ಆ ವೇಸ್ಟ್ ಮಾಡ್ಕೊಳ್ದಲೇನೆ ಆ ಸಮಯವನ್ನ ಸರಿಯಾಗಿ ಬಳಕೆ ಮಾಡಿಕೊಂಡು ಅವರ ಜೀವನವನ್ನ ಪರಿಪೂರ್ಣತೆ ಮಾಡ್ಕೊಂಡಿದ್ದಾರೆ. ಆ ಭಗವಂತ ಅವರಿಗೆ ಮೋಕ್ಷಕ್ಕೆ ದಾರಿಯನ್ನ ಕೊಟ್ಟು.
ಸಾಹಿತ್ಯ ಪರಿಷತ್ ಆಗಲಿ ಅಥವಾ ತಾಲೂಕು ತಾಲೂಕಾಗಲಿ ತಾಲೂಕಿನ ಜನತೆ ಆಗಲಿ ಕಳ್ಕೊಂಡಿರೋದಕ್ಕೆ ತುಂಬ ನಿಜವಾಗ್ಲೂ ಈಗ ಅಂಥ ಸಾಧಕರನ್ನ ಕಳ್ಕೊಳ್ಳೋದು ನನಗೆ ದುಃಖ ಬರುತ್ತೆ. ಈ ಒಂದು ವಿಚಾರದಲ್ಲಿ ಇಂಥವರು ಮತ್ತೆ ಮರುಕಳಿಸ್ಲಿ ಬರಲಿ, ಯಾರಾದರೂ ಮತ್ತೊಬ್ಬರು ಹುಟ್ಟು ಬರಲಿ ಅಂತ ಹೇಳ್ತಾ ಇಷ್ಟೊತ್ತು ಅವ್ರ ಬಗ್ಗೆ ಭಾರಿ ಮನತುಂಬಿ ಮಾತಾಡಿದಿರಿ. ಈ ಮಾತುಗಳು ಅವರಿಗೆ ಶಾಂತಿಯನ್ನು ತರಲಿ ಅಂತ ಹೇಳ್ತಾ ಮತ್ತೆ ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ.
ಮಾರ್ಚ್ ಏಪ್ರಿಲ್ನಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆ ಬರಲಿದ್ದು, ತಾಲೂಕಿನ ಫಲಿತಾಂಶ ಹೆಚ್ಚಿಸುವುದರ ಕಡೆಗೆ ಗಮನ ಹರಿಸುವಂತೆ ಹಾಗೂ ವಿದ್ಯಾರ್ಥಿಗಳನ್ನ ಕ್ರೀಡೆಯಲ್ಲಿ ತೊಡಗಿಸುವಂತೆ ಬೇಕಾದ ಸೌಕರ್ಯ ಒದಗಿಸಬೇಕೆಂದು ತಾಲೂಕು ಪಂಚಾಯಿತಿ ಆಡಳಿತಾಧಿಕಾರಿ ಪಿಎನ್ ಸಹನ್ ಕುಮಾರ್ ತಿಳಿಸಿದರು. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಇತ್ತೀಚೆಗೆ ನಡೆದ ಸಾಮಾನ್ಯ ಸಭೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ ಎನ್ ರೀಪಾರವರು ವಿಷಯ ಪ್ರಸ್ತಾಪಿಸಿ, ತಾಲೂಕಿನಲ್ಲಿ ಶಿಕ್ಷಕರ ಕೊರತೆ ಇಲ್ಲ, ಮುಂಬರುವ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ತಂದುಕೊಡುವ ನಿಟ್ಟಿನಲ್ಲಿ ರೂಪುರೇಷೆಗಳನ್ನು ಸಿದ್ಧಪಡಿಸಲಾಗಿದೆ. ಶೇಕಡಾ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕ ಗಳಿಸುವ ಹಾಗೂ ಶೇಕಡಾ ನಲವತ್ತಕ್ಕಿಂತ ಕಡಿಮೆ ಅಂಕ ಗಳಿಸುವ ವಿದ್ಯಾರ್ಥಿಗಳಿಗೆ ಜನವರಿ ಇಪ್ಪತ್ತೈದರಿಂದ ವಿಶೇಷ ಕಾರ್ಯಾಗಾರವನ್ನು ಏರ್ಪಡಿಸಿದ್ದು, ಈ ಸಂಬಂಧ ಎಲ್ಲ ಶಿಕ್ಷಕರಿಗೆ ವಾರದ ತರಬೇತಿ ನೀಡಲಾಗಿದೆ ಎಂದರು. ಆಡಳಿತಾಧಿಕಾರಿ ಪಿಎನ್ ಸಹನ್ ಕುಮಾರ್ ಮಾತನಾಡಿ, ಕಬಡ್ಡಿ, ಖೋಖೋ, ಕರಾಟೆ, ಯೋಗಾಸನ, ಚೆಸ್, ಶಟಲ್ ಕಾಕ್, ಶೂಟಿಂಗ್ ಸೇರಿದಂತೆ ಆಸಕ್ತಿ ಇರುವ ಕ್ರೀಡೆಗಳಲ್ಲಿ ವಿದ್ಯಾರ್ಥಿಗಳು ಸಕ್ರಿಯವಾಗಿ ತೊಡಗಿಸಿಕೊಳ್ಳುವಂತೆ ವಾತಾವರಣ ನಿರ್ಮಿಸಬೇಕು. ಶಾಲೆಗಳಲ್ಲಿ ಕ್ರೀಡಾ ಸಾಮಗ್ರಿಗಳನ್ನು ಒದಗಿಸುವ ಮೂಲಕ ವಿದ್ಯಾರ್ಥಿಗಳನ್ನು ಉತ್ತಮ ಕ್ರೀಡಾಪಟುಗಳಾಗಿ ರೂಪುಗೊಳ್ಳುವಂತೆ ನಿಗಾ ವಹಿಸಬೇಕೆಂದು ತಿಳಿಸಿದರು. ಇನ್ನು ಕೃಷಿ ಇಲಾಖೆ ಪ್ರಗತಿ ಕುರಿತಂತೆ ಮಾಹಿತಿ ನೀಡಿದ ಕೃಷಿ ಅಧಿಕಾರಿ ಕೆ ಮೋಹನ್ ಕುಮಾರ್, ಎರಡು ಸಾವಿರದ ನೂರ ಅರವತ್ತು ಟನ್ ರಸಗೊಬ್ಬರ ದಾಸ್ತಾನಿದ್ದು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಮತ್ತು ಖಾಸಗಿ ಮಾರಾಟಗಾರರು ರಸಗೊಬ್ಬರ ಮಾರಾಟ ಮಾಡುತ್ತಿದ್ದಾರೆ. ಗೊಬ್ಬರದ ಕೊರತೆ ಇಲ್ಲ. ತಾಲೂಕಿನಿಂದ ಬೆರಳೆಣಿಕೆಯಷ್ಟು ಸಾವಯವ ರೈತರು ಬೆಳೆದಂತಹ ದವಸ ಧಾನ್ಯಗಳನ್ನು ಹಾಸನದಲ್ಲಿ ಪ್ರತಿ ವಾರ ನಡೆಯುವ ಸಾವಯವ ಸಂತೆಯಲ್ಲಿ ಮಾರಾಟ ಮಾಡುತ್ತಿದ್ದಾರೆ ಎಂದು ತಿಳಿಸಿದರು.
ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಯಲ್ಲಿ ಲಭಿಸುವ ಸವಲತ್ತುಗಳು ಅರ್ಹರಿಗೆ ತಲುಪಿಸುವ ನಿಟ್ಟಿನಲ್ಲಿ ವಾಟ್ಸ್ಆಪ್ ಗ್ರೂಪ್ ಅಥವಾ ಇನ್ಸ್ಟಾಗ್ರಾಂ ಹಾಗೂ ಮಾಧ್ಯಮಗಳ ಮೂಲಕ ರೈತರಿಗೆ ಮಾಹಿತಿ ಒದಗಿಸಬೇಕು. ಹೊಸ ಯೋಜನೆಗಳ ಕುರಿತು ಕಾಲಕಾಲಕ್ಕೆ ರೈತರಿಗೆ ಮಾಹಿತಿ ನೀಡುವ ಕೆಲಸವಾಗಬೇಕೆಂದು ಆಡಳಿತಾಧಿಕಾರಿ ಪಿಎನ್ ಸಹನ್ ಕುಮಾರ್ ಅಧಿಕಾರಿಗಳ ಗಮನಕ್ಕೆ ತಂದರು. ಇನ್ನುಳಿದಂತೆ ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕಿ ಇಂದಿರಾ ಮಾತನಾಡಿ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ತಾಲೂಕು ಜಿಲ್ಲೆಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಎಂಬತ್ತೊಂದು ಸಾವಿರದ ನೂರ ಹನ್ನೊಂದು ಅರ್ಹ ಫಲಾನುಭವಿಗಳನ್ನು ಎಪ್ಪತ್ತೆಂಟು ಸಾವಿರದ ಇನ್ನೂರ ಎಂಬತ್ತೇಳು ಮಂದಿ ನೋಂದಣಿ ಮಾಡಿಕೊಂಡಿದ್ದು, ಎಲ್ಲರಿಗೂ ಸರ್ಕಾರದ ಸಹಾಯಧನದ ನೆರವು ದೊರೆಯುತ್ತಿದೆ ಎಂದರು. ನಾನಾ ಇಲಾಖೆಗಳ ಅಧಿಕಾರಿಗಳು ತಮ್ಮ ಇಲಾಖೆಯ ಪ್ರಗತಿ ಮಾಹಿತಿ ನೀಡಿದರು. ಬಿಡುಗಡೆಯಾಗಿರುವ ಅನುದಾನವನ್ನು ಮಾರ್ಚ್ ಅಂತ್ಯದ ವೇಳೆಗೆ ಖರ್ಚು ಮಾಡುವಂತೆ ಸೂಚಿಸಲಾಯಿತು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಿಆರ್ ಹರೀಶ್ ಇದ್ದರು.
ಏನಾಗ್ತದೆ sir, it's all eyesight value sir.
ಹ್ಮ್ ಹ್ಮ್
ನಮ್ಮ ಒಂದು ಫೀಲ್ಡ್ ಸ್ಟಾಫ್ಸ್ ಒಂದು ನಾಲೆಜ್ ಮೇಲೆ ಒಂದು ಅಪ್ರಾಕ್ಸಿಮೇಟ್ ಇಷ್ಟು ಹೆಕ್ಟರ್ ಪ್ರದೇಶದಲ್ಲಿ ಇರ್ಬೋದು ಅಂತ ನಮ್ಮದು ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಕೋಆರ್ಡಿನೇಷನ್ ಮುಖಾಂತರ ಮಾಡ್ತಾ ಇದ್ದೀವಿ ಸರ್.
ಹ್ಮ್
ಈಗ eighteen onwards crop survey app ಬಂದ ನಂತರ ಭಾಳ ಅಕ್ಯುರೇಟ್ ಇದೆ sir.
Hmm
There is no ಇದು ಸರ್. ಮತ್ತೆ ಕ್ರಾಪ್ ಸರ್ವೆ ಆದ ನಂತರ ಸರ್, ಈ ಸೀಸನಲ್ಲಿ ರೀಕನ್ಸಿಲೇಷನ್ ಮಾಡ್ತೀವಿ ಸರ್. ಡಿಪಾರ್ಟ್ಮೆಂಟ್ ಆಫ್ ಸ್ಟ್ಯಾಟಿಸ್ಟಿಕ್ಸ್ನವರು ರೀಕನ್ಸಿಲೇಷನ್ ಮಾಡಿಸ್ತಾರೆ ಸರ್. ರೀಕನ್ಸಿಲೇಷನ್ ಅಲ್ಲಿ ಯಾವ crop, G P wise, crop wise ಎರಡೂವರೆ ಸಾವಿರ ಹೆಕ್ಟರ್,
ಎರಡೂವರೆ ಸಾವಿರ.
ಎರಡೂವರೆ ಸಾವಿರ. ಫಾರ್ ಎಕ್ಸಾಂಪಲ್ ಈಗ ರೆಡ್ ಗ್ರಾಮ್ ಇರುತ್ತೆ ಸರ್. ರೆಡ್ ಗ್ರಾಮ್ ಎರಡೂವರೆ ಸಾವಿರ ಹೆಕ್ಟರ್ ಪ್ರದೇಶದಲ್ಲಿ ಬರೋದೇ ಇಲ್ಲ ಸರ್.
ಹ್ಮ್
ಅಂಥದ್ರಲ್ಲಿ ಏನಾಗ್ತದೆ, ಅದು ತಾಲೂಕು ಮಟ್ಟದ ಕ್ರಾಪ್ ಬರುತ್ತೆ ಸರ್.
ಹ್ಮ್
ಈಗ ಹೆಂಗಿರುತ್ತೆ ಅಂದ್ರೆ ಸರ್, ಒಂದು ಇನ್ಶೂರೆನ್ಸ್ I you unit ಅಂತಂದ್ರೆ, ಇನ್ಶೂರೆನ್ಸ್ ಯೂನಿಟ್ ಅಂತ ಕನ್ಸಿಡರ್ ಮಾಡ್ತೀವಿ ಅಂತಂದ್ರೆ, G P A level crop ಆಯಿತು ಅಂತಂದ್ರೆ, ಈಗ ಡಿಪಾರ್ಟ್ಮೆಂಟ್ ಆಫ್ ಸ್ಟ್ಯಾಟಿಸ್ಟಿಕ್ಸ್ನವರು ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಅಲಾಟ್ ಮಾಡಿರ್ತಾರೆ sir. From each insurance unit they will be taking five experiments sir. That will be called as form one sir. Form one ಅಲ್ಲಿ ಫೈವ್ ಎಕ್ಸ್ಪೆರಿಮೆಂಟ್ನ ಮೆನ್ಷನ್ ಮಾಡ್ಕೊಂಡಿರ್ತಾರೆ ಸರ್. ಅದರಲ್ಲಿ ಮಿನಿಮಮ್ ಅದು ಬಂದ ಕೂಡಲೇ ಅದು ಆಗುತ್ತೆ ಸರ್. ಬಟ್ ಆರ್ಗ್ಯಾನಿಕ್ ಫಾರ್ಮರ್ಸಿಗೆ ಕೆಲವರು ಮಾಡ್ತಾ ಇದ್ದಾರೆ ಸರ್.
ಹ್ಮ್
ಸುಮಾರು ಅಲ್ಲಿ ಎಲ್ಲಿ ಅಂದರೆ ಸರ್, ಸ್ವಲ್ಪ ಜಾಸ್ತಿ ಲ್ಯಾಂಡ್ ಹೋಲ್ಡಿಂಗ್ ಇರ್ತಕ್ಕಂಥವ್ರು, ಸ್ವಲ್ಪ ಮೀನ್ಸ್ ಸ್ವಲ್ಪ ಇಳುವರಿ ಕಡಿಮೆ ಆದರೂ ತಡ್ಕೋಬೋದು ಅಂತಕ್ಕಂಥವ್ರು ಶುಗರ್ ಕೇನಲ್ಲಿ ಕೊಡ್ತಾರೆ ಸರ್.
ಹ್ಮ್
ಮತ್ತು ಈ ಕೋಲಾರ ಮತ್ತು ಹೈಲಿ ಎಕ್ಸ್ಪ್ಲಾಯ್ಟೆಡ್ ರೀಜನ್ ಇದೆ sir, ground water exploited region ಅಲ್ಲಿ ಲೈಕ್ ಕೋಲಾರ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಚಿತ್ರದುರ್ಗ ಇಂಥ ಕಡೆ ಮೇಯ್ಸ್ಗೂ ಕೊಡ್ತಾರೆ ಸರ್.
ಹ್ಮ್
ಬಟ್ ಈ ಭಾಗದಲ್ಲಿ ಒನ್ಲಿ ಶುಗರ್ ಕೇನ್ ಕೊಡ್ತೇವೆ ಸರ್. ಇವರು ಅದರ್ then agriculture crops ಬಿಟ್ಟು sir, horticulture crops like plantation crops, vegetables, fruits, flowers, ಅದಕ್ಕೆಲ್ಲ ಅವ್ರು ಮಾಡ್ತಾರೆ ಸರ್.
ಅಲ್ಲ, ಈಗ ನೀವು ಲಾಕಿನ್ ಪೀರಿಯಡ್ ಈಗ ಜನರಲ್ ಮೆಂಬರ್ ಲೈಫ್ ಟೈಮ್ ಅಂತ ಹೇಳಿದ್ರಲ್ಲ, ಸೇಮ್ ಇರುತ್ತೆ.
ಅವ್ರಿಗೂ ಸೇಮ್ ಇದೆ ಸರ್ ಅವ್ರಿಗೂ.
ಆದ್ರೆ ನಿಮ್ಮ ಹತ್ರನೂ ತಗೊಂಡು ಇಲ್ಲೂ ತಗೋಬೋದಾ?
ಇಲ್ಲ ಸರ್, ಈಗ ಏನಾಗಿದೆ ಅಂದ್ರೆ ಸರ್,
ಎನ್ ಒ ಸಿ ತಗೊಂತೀವಿ ಸರ್.
ಎನ್ ಒ ಸಿ ತಗೊಳ್ತೀರಾ?
ಸರ್ if A farmer ಮೂರು ವರ್ಷದೊಳಗೆ ಸ್ಪ್ರಿಂಕ್ಲರ್ ಯೂನಿಟ್ನ ತಗೊಂಡಿದ್ರೆ ಸರ್, ಸ್ಪ್ರಿಂಕ್ಲರ್ಗೆ ಸಬ್ಸಿಡಿ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ರೈತ ನಾನು ಡ್ರಿಪ್ ಮಾಡಿಸ್ಕೊಂತೀನಿ ಅಂತಂದ್ರೆ, ಸರಿ ಸರ್, ಇದು ಮೂರು ವರ್ಷ ಬಿಫೋರ್ ತಗೊಂಡಿದ್ರೆ ನಾವು ಮೈನಸ್ ಮಾಡ್ಕೊಡ್ಬೇಕು ಸರ್. ಅವ್ರಿಗೆ. ಮೂರು ವರ್ಷದ ಒಳಗೆ ತಗೊಂಡಿದ್ರೆ he cannot get the drip ಅಂತ ಇದೆ ಸರ್, ಗೈಡ್ಲೈನ್ಸ್ ಅಲ್ಲಿ ಇದೆ ಸರ್.
ಹ್ಮ್ ಹ್ಮ್ ಮೇಡಮ್, ಮೀಟಿಂಗ್ ನಡೀತಾ ಇದೆ.
ಸ್ಯಾಂಕ್ಷನ್ ಅದಕ್ಕೆ ನಾವು ನಮ್ದು ಇವಾಗ ಮೇಯ್ನ್ ಆಗಿ ಏನಂದ್ರೆ ಸರ್, ಅವ್ರದ್ದು ಏನಾದ್ರು ಸರ್ವೆ ನಂಬರ್ ಪ್ರಾಬ್ಲಮ್ ಆಯ್ತು ಅಂದ್ರೆ ಅದು ಸ್ಯಾಂಕ್ಷನ್ ಆರ್ಡರ್ನ ನಾವು ಅಮೌಂಟ್ನ ಇಲ್ಲ, ನಮ್ದು ಹಸಿರು ಲಾಗಿನ್ ಇರುತ್ತೆ ಡಿಪಾರ್ಟ್ಮೆಂಟ್, ಆ ಲಾಗಿನ್ ಅಲ್ಲಿ ಅಮೌಂಟ್ ಹಾಕ್ಬಿಟ್ಟು ಮೂವ್ ಮಾಡಕ್ ಆಗೋದೇ ಇಲ್ಲ.
ಜನತಾ ಪಾರ್ಟಿ ಮೀಟಿಂಗ್ ನಾನೇನು ಮಾಡ್ತೀನಿ? ಅವಳು ಅವಳೇ ಕೇಸ್ ವರ್ಕರು ಬರ್ಕತ್ತಿದ್ದ ಮೀಟಿಂಗ. ಹಾಂ ಹಾಂ
ಅದೇನಾದ್ರು ಸರ್ವೆ ನಂಬರ್ ಏನಾದ್ರು ಪ್ರಾಬ್ಲಮ್ ಪ್ರಾಬ್ಲಮ್ ಆಯ್ತು ಅಂದ್ರೆ ಅದಕ್ಕೋಸ್ಕರ ಅವರು ನಾವು ಅದಕ್ಕೋಸ್ಕರ ಫಸ್ಟೇ ಪ್ರೀ ಪ್ರೀ ಇನ್ಸ್ಪೆಕ್ಷನ್ ಮಾಡೋಂಥದ್ದಾಗಿರುತ್ತೆ.
ಹ್ಞೂ ಏನು ಅವ್ರು ಮೀಟಿಂಗ್ ಇದು ಅಜೆಂಡಾ ಇದು ಬರ್ಕೋತಿದ್ದಾರೆ, ಪ್ರೊಸೀಡಿಂಗ್ ಬರ್ಕೋತಿದ್ದಾರೆ.
ಅದು ಆಮೇಲೆ ಪೋಸ್ಟ್ ಇನ್ಸ್ಪೆಕ್ಷನ್ ಮಾಡ್ಬಿಟ್ಟು ಅಮೌಂಟ್ ಹಾಕಿದ್ರೆ ಮಾತ್ರ ಅದು ಅವ್ರಿಗೆ ನೆಕ್ಸ್ಟ್ ಸಬ್ಸಿಡಿ ಹೋಗೋದು.
ಅಂದ್ರೆ ಈ ಈಗ ನೀವು ಇದನ್ನ ಹೇಳಿದ್ರಿ, ಮತ್ತೆ ಇನ್ನೊಂದು ಪ್ಯಾಕಿಂಗ್
ಏನು ಬೇಕು ಅರ್ಜೆಂಟು? ಹಾಂ
ಪ್ಯಾಕ್ ಹೌಸ್
ಪ್ಯಾಕ್ ಹೌಸ್, ಅದಕ್ಕೆಲ್ಲ ಏನು ಸ್ಟ್ರಕ್ಚರ್ ಅಂದ್ರೆ ಪ್ಲಾನ್ ಇರುತ್ತೆ, ಅದೇ ತರ
ಹಾಂ
ಪ್ಲಾನ್ ಇರುತ್ತೆ ಸರ್, ಎಸ್ಟಿಮೇಟೆಡ್ ಪ್ಲಾನ್ ಇರುತ್ತೆ ನಮ್ಮಲ್ಲಿ, ಅದೇ ತರ ಮಾಡ್ಬೇಕು.
ಮಾಡ್ಬೇಕಂತೇನೆ, ಅದೇ ತರ ಮಾಡ್ಬೇಕು.
ಅದು ಎಸ್ಟಿಮೇಟೆಡ್ ಪ್ಲಾನ್ ನಾವು ಕೊಡ್ತೀವಿ ರೈತರಿಗೆ, ಇರುತ್ತೆ ಅಂತ.
ಮೀಟಿಂಗ್ ಒಂದು ಗಂಟೆ ಈಗ ಶುರುವಾಗಿ ಇನ್ನೊಂದು ಹತ್ತು ನಿಮಿಷ ಆಯಿತು ಶುರುವಾಗಿ.
ಅದ್ರ ಪ್ರಕಾರನೇ ಅವರು ಡೈಮೆನ್ಷನ್ ಇದು ಮಾಡ್ಬೇಕಾಗುತ್ತೆ.
ಗಂಟೆ ಬಂದ್ಬಿಟ್ಟು ಆಮೇಲೆ ಮಾಡ್ತೀನಿ.
ರೈತರಿಗೆ ನೀಡುವ ಸಾಲದ ಪ್ರಮಾಣದಲ್ಲಿ ಕಡಿತ ಮಾಡಿರುವ ನಬಾರ್ಡ್ ನೀತಿಯನ್ನ ವಿರೋಧಿಸಿ ಹಾಗೂ ಮೈಕ್ರೋ ಫೈನಾನ್ಸ್ ಹಾವಳಿಯ ಕಿರುಕುಳ ತಡೆಗಟ್ಟಲು ಆಗ್ರಹಿಸಿ ರಿಸರ್ವ್ ಬ್ಯಾಂಕ್ ಎದುರು ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ರೈತರ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ರಘುರವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಗುರುವಾರದಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೃಷಿ ಕ್ಷೇತ್ರವನ್ನು ಗಟ್ಟಿಗೊಳಿಸುವ ದೃಷ್ಟಿಯಿಂದ ಆರ್ಥಿಕ ನೆರವು ನೀಡಲು ಸ್ಥಾಪನೆಯಾಗಿರುವ ನಬಾರ್ಡ್ ಕೃಷಿಗೆ ನೀಡುತ್ತಿರುವ ಅಲ್ಪಾವಧಿ ಸಾಲದ ಮೊತ್ತವನ್ನು ಕಡಿತಗೊಳಿಸಿದೆ. ಇದರಿಂದ ರೈತರ ಮೇಲೆ ಹೊಡೆತ ಬೀಳಲಿದೆ. ರೈತರು ಹೆಚ್ಚು ಬಡ್ಡಿಯನ್ನ ತೆತ್ತು ಮೈಕ್ರೋ ಫೈನಾನ್ಸ್ ಹಾಗೂ ವಾಣಿಜ್ಯ ಬ್ಯಾಂಕುಗಳ ಮೊರೆ ಹೋಗಬೇಕಾದ ಸ್ಥಿತಿ ಬಂದಿದೆ. ಇಲ್ಲವೇ ಖಾಸಗಿ ಸಾಲದ ಸುಳಿಗೆ ಸಿಕ್ಕಿ ಹಾಕಿಕೊಳ್ಳಬೇಕಾಗಿದೆ. ಒಮ್ಮೆ ಈ ಸುಳಿಗೆ ರೈತ ಸಮುದಾಯ ಬಲಿಯಾದಾಗ ಆತನ ಸ್ಥಿರಾಸ್ತಿಗಳು ಹರಾಜಾಗುತ್ತವೆ. ಇದರಿಂದ ರೈತರು ಸರಣಿ ಆತ್ಮಹತ್ಯೆ ದಾರಿ ತುಳಿಯುತ್ತಾರೆ ಎಂದು ಕಿಡಿಕಾರಿದರು. ನಬಾರ್ಡ್ ಕಳೆದ ವರ್ಷ ನಮ್ಮ ರಾಜ್ಯಕ್ಕೆ ಎರಡು ಸಾವಿರದ ಆರುನೂರು ಕೋಟಿ ರುಣನ ನೀಡಿತ್ತು. ಈ ವರ್ಷ ಕೇವಲ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ರುಗಳನ್ನು ನೀಡಿದೆ. ಇದರಿಂದಾಗಿ ಐದು ಲಕ್ಷದವರೆಗೆ ಶೂನ್ಯ ಬಡ್ಡಿ ದರದಲ್ಲಿ ಸಹಕಾರಿ ಸಂಸ್ಥೆಗಳ ಮೂಲಕ ನೀಡುತ್ತಿದ್ದ ಅಲ್ಪಾವಧಿ ಸಾಲಕ್ಕೆ ಕುತ್ತು ಬಂದಿದೆ ಮತ್ತು ರಿಯಾಯಿತಿ ದರದಲ್ಲಿ ಹದಿನೈದು ಲಕ್ಷ ರುಗಳವರೆಗೆ ದೊರೆಯುತ್ತಿದ್ದ ಮಧ್ಯಮಾವಧಿ ಮತ್ತು ದೀರ್ಘಾವಧಿ ಕೃಷಿ ಸಾಲಕ್ಕೂ ಹೊಡೆತ ಬಿದ್ದಿದೆ. ಶೂನ್ಯ ಬಡ್ಡಿ ದರದಲ್ಲಿ ಸುಮಾರು ಮೂವತ್ತು ಲಕ್ಷ ರೈತರು ಪಡೆಯುತ್ತಿದ್ದ ಸಾಲ ನಿಂತು ಹೋಗುತ್ತದೆ. ನಬಾರ್ಡ್ ಕೃಷಿ ಹಣವನ್ನು ಕಡಿತಗೊಳಿಸುವುದರಿಂದ ರಾಜ್ಯದಲ್ಲಿರುವ ಹಲವಾರು ಡಿಸಿಸಿ ಬ್ಯಾಂಕ್ಗಳು, ಭೂ ಅಭಿವೃದ್ಧಿ ಬ್ಯಾಂಕ್ಗಳು, ಪತ್ತಿನ ಸಹಕಾರ ಸಂಘಗಳು ಭವಿಷ್ಯದಲ್ಲಿ ಸಂಪೂರ್ಣ ಮುಚ್ಚಲ್ಪಡುತ್ತವೆ. ಕೇಂದ್ರ ಸರ್ಕಾರ ಕಳೆದ ಮೂರು ವರ್ಷಗಳಿಂದ ಪ್ರತಿ ವರ್ಷ ಕೃಷಿ ಕ್ಷೇತ್ರಕ್ಕೆ ನೀಡುವ ಸಾಲದ ಮೊತ್ತವನ್ನು ಕಡಿಮೆ ಮಾಡುತ್ತಿದೆ. ಕೇಂದ್ರದ ನೀತಿಯಿಂದಾಗಿ ನಬಾರ್ಡ್ ರೈತರಿಗೆ ನೀಡುತ್ತಿದ್ದ ಸಾಲದ ಮೊತ್ತವನ್ನು ಕಡಿಮೆ ಮಾಡಿ ಈ ನಿಟ್ಟಿನಲ್ಲಿ ನಮ್ಮ ರಾಜ್ಯಕ್ಕೆ ನೀಡುತ್ತಿದ್ದ ಸಾಲವನ್ನು ಶೇಕಡಾ ಐವತ್ತೆಂಟರಷ್ಟು ತಗ್ಗಿಸಲಾಗಿದೆ. ಈ ಮೂಲಕ ಇಡೀ ಕೇಂದ್ರ ಸರ್ಕಾರ ಇಡೀ ಕೃಷಿ ವ್ಯವಸ್ಥೆಯನ್ನೇ ನಾಶ ಮಾಡಿ ಕೃಷಿ ಕ್ಷೇತ್ರವನ್ನು ಸಂಪೂರ್ಣ ಕಾರ್ಪೊರೇಟ್ ಕಂಪನಿಗಳ ವಶಕ್ಕೆ ವಹಿಸಲು ಹುನ್ನಾರ ನಡೆಸಿದೆ ಎಂದು ಆರೋಪಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯಾಧ್ಯಕ್ಷ ಎಂಎಲ್ ಹರೀಶ್ ಮಾತನಾಡಿ, ರಾಜ್ಯಕ್ಕೆ ಅಲ್ಪಾವಧಿ ಕೃಷಿ ಸಾಲ ಮಂಜೂರು ಮಿತಿಯನ್ನು ನಬಾರ್ಡ್ ದೊಡ್ಡ ಪ್ರಮಾಣದಲ್ಲಿ ಕಡಿತ ಮಾಡಿದೆ. ಇದರಿಂದ ಸಹಕಾರ ಸಂಸ್ಥೆಗಳ ಮೂಲಕ ರೈತರಿಗೆ ಶೂನ್ಯ ಬಡ್ಡಿ ಮತ್ತು ರಿಯಾಯಿತಿ ಬಡ್ಡಿ ದರದ ಸಾಲ ಸೌಲಭ್ಯಕ್ಕೆ ಹೊಡೆತ ಬಿದ್ದಿದೆ. ರೈತರು ತಮ್ಮ ಕೃಷಿ ಚಟುವಟಿಕೆಗಳ ಅಗತ್ಯಕ್ಕಾಗಿ ಲೇವಾದೇವಿಗಾರರ ಮೊರೆ ಹೋಗುವ ಸ್ಥಿತಿ ಎದುರಾಗಿದೆ. ಹೈನುಗಾರಿಕೆ, ಕೋಳಿ ಸಾಕಾಣಿಕೆ, ಮೀನು ಸಾಕಾಣಿಕೆ, ಇತರೆ ಕೃಷಿ ಪೂರ್ವಕ ಚಟುವಟಿಕೆಗಳಿಗೆ ನೀಡುತ್ತಿದ್ದ ಸಾಲದ ಸಹಾಯಧನ ಸಂಪೂರ್ಣ ಬಂದಾಗಲಿದೆ.
ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ ಮತ್ತು ಕಿರುಕುಳದಿಂದ ನಮ್ಮ ಗ್ರಾಮೀಣ ಪ್ರದೇಶದ ಮಹಿಳೆಯರು ಮತ್ತು ಇತರೆ ದುಡಿಯುವ ಜನ ಸಂಕಷ್ಟಕ್ಕೀಡಾಗಿದ್ದಾರೆ. ಮೈಕ್ರೋ ಫೈನಾನ್ಸ್ ಮೇಲೆ ಯಾರಿಗೂ ಹಿಡಿತ ಇಲ್ಲದಿದ್ದರೆ ಕೆಲ ಮಹಿಳೆಯರು ಮಾನ ಮರ್ಯಾದೆಗೆ ಅಂಜಿ ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ. ಇನ್ನು ಕೆಲವು ಕಿರುಕುಳ ತಾಳಲಾರದೆ ಊರು ತೊರೆಯುತ್ತಿದ್ದಾರೆ. ಈ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳಗಳನ್ನು ತಡೆಗಟ್ಟಲೇಬೇಕಾಗಿದೆ. ಸಹಕಾರಿ ಕ್ಷೇತ್ರವನ್ನು ಉಳಿಸುವ ಹಾಗೂ ಕೇಂದ್ರ ಸರ್ಕಾರದ ಹುನ್ನಾರವನ್ನು ಹಿಮ್ಮೆಟ್ಟಿಸುವ ಉದ್ದೇಶದಿಂದ ಜನವರಿ ಇಪ್ಪತ್ತೊಂಬತ್ತರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೆಂಗಳೂರಿನ ನೃಪತುಂಗ ರಸ್ತೆಯಲ್ಲಿರುವ ರಿಸರ್ವ್ ಬ್ಯಾಂಕ್ ಮುಂದೆ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಸಾವಿರಾರು ಸಂಖ್ಯೆಯಲ್ಲಿ ರೈತರು, ಎಲ್ಲ ಡಿಸಿಸಿ ಬ್ಯಾಂಕ್ನ ಆಡಳಿತ ಮಂಡಳಿಯವರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿ ಮತ್ತು ಷೇರುದಾರರು ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸಿದರು. ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ರಾಮಚಂದ್ರ, ಮಹಿಳಾ ಅಧ್ಯಕ್ಷೆ ಕಾಮಾಕ್ಷಮ್ಮ, ತಾಲೂಕು ಕಾರ್ಯದರ್ಶಿ ಮಂಜೇಗೌಡ ಅಡಗೂರು, ರೈತ ಮುಖಂಡರಾದ ಕುಮಾರ್ ಹೊಸೂರು ಇದ್ದರು.
ಬೆಂಗಳೂರಿನಲ್ಲಿ ಒಂದು ನಮ್ಮ ರಿಸರ್ವ್ ಬ್ಯಾಂಕ್ ಮುತ್ತಿಗೆ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದ ಬಗ್ಗೆ ಎಲ್ಲ ತಾಲೂಕಿನಲ್ಲೂ ಈಗಾಗಲೇ ಮಾಡ್ತಾಯಿದ್ವಿ, ಮತ್ತು ಜಿಲ್ಲಾ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತೀವಿ. ಹಾಗೆಯೇ ಈ ಒಂದು ನಮ್ಮ ತಾಲೂಕಿನ ಸಹಕಾರಿ ಕ್ಷೇತ್ರದ ನಲವತ್ತು ಸೊಸೈಟಿಗಳನ್ನು ಸಹ ಭೇಟಿ ಮಾಡಬೇಕು ಅಂತಂದರೆ ಸೊ ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ಭೇಟಿ ಮಾಡಿ ಅವರೂ ಸಹ ಈ ಒಂದು ಚಳುವಳಿಗೆ ಭಾಗವಹಿಸಬೇಕು ಅಂತ ಕೇಳ್ಕೊಳ್ತೀವಿ. ಯಾಕಪ್ಪ ಅಂದರೆ ಈಗಾಗಲೇ ರಾಜ್ಯದಲ್ಲಿ ಒಂದು ಏನೋ ಈ ನಬಾರ್ಡು ಸಾಲ ಇದೆ, ರಿಸರ್ವ್ ಬ್ಯಾಂಕು ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡಿದೆ. ನಮ್ಮ ಸಹಕಾರ ಕ್ಷೇತ್ರಕ್ಕೆ ಕೊಡ್ತಕ್ಕಂಥ ಅನುದಾನನ ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡಿದೆ. ಆ ವಿಚಾರವಾಗಿ ಈಗಾಗಲೇ ಪ್ರೆಸೆಂಟು ಕೆಲವು ಭಾಗದಲ್ಲಿ ರೈತರಿಗೆ ಸಾಲವೇ ಸಿಗ್ತಾ ಇಲ್ಲ. ಅದರಲ್ಲೂ ಈಗ ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡಿದರೆ ರೈತರ ಗತಿ ಏನಾಗುತ್ತೆ? ಸಹಕಾರಿ ಕ್ಷೇತ್ರವನ್ನು ನಂಬ್ಕೊಂಡಿರ್ತಕ್ಕಂಥ ನಾವು ಏನಾದರೂ ನಮಗೆ ಅಲ್ಪ ಸ್ವಲ್ಪ ಅನುಕೂಲ ಆಯ್ತಾ ಐತೆ ಅಂದರೆ ರೈತರಿಗೆ ಸಹಕಾರಿ ಕ್ಷೇತ್ರದಲ್ಲಿ, ಆ ಕ್ಷೇತ್ರದಲ್ಲೇ ಕಡಿಮೆ ಮಾಡಿಬಿಟ್ರೆ ಈ ಸರ್ಕಾರಗಳು ನಮ್ಮ ಯಾವ ಇದಕ್ಕೆ ತಗೊಂಡೋಗ್ಬೇಕು ಅಂತ ಮಾಡ್ತಾವೋ ನಮಗಂತೂ ಗೊತ್ತಾಗ. ಇದೇನು ಹುನ್ನಾರ ಅಂದರೆ ರೈತನ ಅಧೋಗತಿಗೆ ತಗೊಂಡೋಗ್ಬೇಕು. ಅದ್ರ ಜೊತೆಗೆ ಏನು ಬೇರೆ ಬೇರೆ ಈ ಫೈನಾನ್ಸಲ್ಲಿವೆ, ಮೈಕ್ರೋ ಫೈನಾನ್ಸು ಅನ್ ಇನ್ನೂ ಇತರ ಹಲವಾರು ಫೈನಾನ್ಸ್ಗಳ ಜೊತೆ ಇವರು ರಿಸರ್ವ್ ಬ್ಯಾಂಕ್ದೋ ಇಲ್ಲ ಮಿನಿಸ್ಟ್ರು ಯಾವ.
ಲಕ್ಷದವರೆಗೂ ಸಾಲ ಕೊಡ್ತಾಯಿದ್ರು ರೈತರಿಗೆ. ಅದು ಭಾಳ ಅನುಕೂಲ ಆಗಿತ್ತು. ಆಮೇಲೆ ದೀರ್ಘಾವಧಿ ಸಾಲ ಅಂತ ಹದಿನೈದು ಲಕ್ಷದವರೆಗೂ ಮೂರು ಪರ್ಸೆಂಟ್ ಕೊಡ್ತಾಯಿದ್ರು. ಅದು ತುಂಬ ತುಂಬ ಅನುಕೂಲ ಆಗಿತ್ತು. ಈಗ ಏನಾಗಿದೆ ಅಂದರೆ ರೈತರಿಗೆ ತುಂಬ ತೊಂದರೆ ಆಗ್ತಾ ಇದೆ ಕೊಡ್ತಾ ಇರೋದು. ಈಗ ಏನಾಗ್ತಾ ಇದೆ ಅಂತಂದ್ರೆ ಈಗ ಈಗ ಈ ಸಾಲ ಸಾಲಗಳು ಕಡಿಮೆ ಆಗ್ತಾ ಇದೆ. ಇದು ಇದು ಏನಾಗುತ್ತೆ ಅಂದರೆ ಈ ಶೂನ್ಯ ದಡ್ಡಿ ಬಡ್ಡಿ ಸಾಲ ಆಗ್ತಾ ಇದ್ದು ಮೂವತ್ತು ಲಕ್ಷ ರೈತರು ವಂಚಿತರಾಗ್ತಾರೆ. ಮೂವತ್ತು ಲಕ್ಷ ರೈತರಿಗೆ ಸಾಲ ಸಿಗಲ್ಲ ನೆಕ್ಸ್ಟು.
ಈಗ ಈಗ ಏನಾಗಿದೆ ಅಂತಂದರೆ, ಈಗ ನಾವು ಚಾಮರಾಜನಗರ ಭೇಟಿ ಕೊಟ್ಟಿದ್ದು, ಮಂಡ್ಯ ಜಿಲ್ಲೆಗೆ ಬೇರೆ ಭೇಟಿ ಕೊಟ್ಟಿದ್ದೆ, ಮೈಸೂರು ಜಿಲ್ಲೆ ಭೇಟಿ ಕೊಟ್ಟಿದ್ದೆ. ಅಲ್ಲಿ ಸಹಕಾರ ಸಂಘದವರು ವಾಲಂಟಿಯರ್ ಅವರೇ ಬರ್ತಾ ಇದ್ದಾರೆ. ಸೊ ಇದಕ್ಕೆ ನಾವು ಬರ್ತೀವಿ, ಯಾಕೆಂದ್ರೆ ರೈತರು ತುಂಬ ತೊಂದರೆ ಆಗ್ತಾ ಇದೆ. ಸೊಸೈಟಿ ಕ ಅಧ್ಯಕ್ಷರು, ಕಾರ್ಯದರ್ಶಿಗಳಾಗ್ಬೋದು, ಎಲ್ಲರೂ ವಾಲಂಟಿಯರೇ ಬರ್ತಾ ಇದ್ದಾರೆ. ಅದು ನಮ್ಮ ಜಿಲ್ಲೆಯಲ್ಲೂ ಸಹಿತ ನಾವು ಸಹಕಾರ ಕೇಳ್ತಾ ಇದ್ದೀವಿ ಎಲ್ರಿಗೂ. ಸಹಕಾರ ಸಂಘಗಳಾಗ್ಬೋದು, ಸೊಸೈಟಿಗಳಾಗ್ಬೋದು, ಅಲ್ಲಿರೋಂಥ ಅಧ್ಯಕ್ಷರುಗಳು, ಮೆಂಬರ್ಗಳು, ಆಮೇಲೆ ರೈತರುಗಳು ರೈತರುಗಳು ಮುಖ್ಯವಾದಿದ್ದು. ಇದನ್ನ ಅರ್ಥ ಮಾಡ್ಕೊಂಡು ರೈತರು ಸಹಿತ ಬೆಂಬಲ ಕೊಡಬೇಕು. ಆಮೇಲೆ ಏನಾಗಿದೆ, ಈಗ ಈ ಇಲ್ಲಿ ನಿಂತೋಯ್ತು ಏನಾಗ್ತಾರೆ, ವಾಣಿಜ್ಯ ಬ್ಯಾಂಕ್ ಹೋಗ್ತಾರೆ ರೈತರುಗಳು. ವಾಣಿಜ್ಯ ಬ್ಯಾಂಕ್ ಎಲ್ಲ ರೈತರಿಗೂ ಸಾಲ ಕೊಡ್ತಾ ಇಲ್ಲ. ಅಲ್ಲಿ ಯಾರೋ ಇನ್ಫ್ಲೂಯೆನ್ಸ್ ಇರೋನು ಇಂಥವರಿಗೆ ಕೊಡ್ತಾ ಇದ್ದಾರೆ ಹೊರತು. ಆಮೇಲೆ.
ಡಿ ಸಿ ಸಿ ಬ್ಯಾಂಕ್ನಲ್ಲಿ ಸಾಲ ಕೊಟ್ಟಿದ್ದಾರೆ ಜನಗಳಿಗೆ. ಹಿರಿಸೇವೆ ಡಿ ಸಿ ಬ್ಯಾಂಕ್ ಮತ್ತು ಗಿಲ್ಡ್ ಡಿ ಸಿ ಬ್ಯಾಂಕಲ್ಲಿ ಸಾಲ ಕೊಟ್ಟಿದ್ದಾರೆ. ಸಾಲ ಕೊಟ್ಟ ಸಾಲ ಕಟ್ತದಾಗ ಏನು ಮಾಡಿದ್ದಾರೆ ಅಂದರೆ, ಸರ್ಕಾರದಿಂದ ಬರೋಂಥ ದುಡ್ಡುಗಳು ಅವರಿಗೆ ಏನು ನಮ್ಮ ರೈತರಿಗೆ ಸರ್ಕಾರದಿಂದ ಬರೋ ಬರ್ತದಂಥ ದುಡ್ಡನ್ನು, ಮೋದಿಯವ್ರ ದುಡ್ಡು, ಪಿ ಎಂ ಕಿಸಾನ್ ದುಡ್ಡು ಆಗಿರ್ಬೋದು, ಮತ್ತು ಇದು ಅವರಿಗೆ ವೃದ್ಧಾಪ್ಯ ವೇತನಗಳು ಆಗ್ತಿರೋಂಥ ದುಡ್ಡುಗಳು ಬರ್ದಂಗೆ ಲಾಕ್ ಮಾಡಿದ್ದಾರೆ. ಅದನ್ನು ಅವರಿಗೆ ಅಂತ ಲಾಕ್ ಮಾಡ ಅಂತ ಪವರ್ ಇಲ್ಲ. ಅವ್ರದ್ದು ಏನಿದ್ರು ಅವ್ರ ದುಡ್ಡುಗಳಿದ್ರೆ ಅವ್ರು ತಗೊಂಡಂಗೆ ಲಾಕ್ ಮಾಡ್ಬೋದಿತ್ತು. ಅವ್ರು ತಗೊಂಡಂಗೆ ಲಾಕ್ ಮಾಡಿದರೆ ಓಕೆ ಆಗಿತ್ತು. ಇವಾಗ ಅವರು ಯಾವುದೇ ದುಡ್ಡು ಸರ್ಕಾರದವರು ಸಹ ಬರ್ದಂಗೆ ಲಾಕ್ ಮಾಡಿಟ್ಟಿದ್ದಾರೆ. ಅದೊಂದ ಈ ಡಿ ಸಿ ಸಿ ಬ್ಯಾಂಕ್ನವ್ರು ಎಚ್ಚೆತ್ಕೊಂಡು ಯಾವುದೇ ರೈತರಿಗೆ ನೋವು ಕೊಡ್ದಂಗೆ ಇದ್ರ ಬಗ್ಗೆ ನಾವು ಜನಗಳಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಈ ಮನವಿ ಮನವಿ ಮಾಡ್ಕೊಂತೀನಿ ಈ ಸಮಯದಲ್ಲಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನ ನವಿಲೆ ನಾಗೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಐದು ಕೋಟಿ ವೆಚ್ಚದಲ್ಲಿ ನೂತನ ಕಲ್ಯಾಣ ಮಂಟಪ ನಿರ್ಮಾಣಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಭೂಮಿ ಪೂಜೆ. ಎರಡು ಕೋಟಿ ವೆಚ್ಚದಲ್ಲಿ ಕಾಮಗಾರಿ ಆರಂಭ. ಮುಂದೆ ಭಕ್ತರ ಸಹಕಾರ ಹಾಗೂ ದೇವಸ್ಥಾನದ ಆದಾಯದಿಂದ ಕಲ್ಯಾಣ ಮಂಟಪ ಪೂರ್ಣವೆಂದ ಶಾಸಕರು. ಕನ್ನಡ ಸಾಹಿತ್ಯ ಪರಿಷತ್ ಘಟಕದ ತಾಲೂಕು ಉಪಾಧ್ಯಕ್ಷ ಬೂಕಾ ಬೊಮ್ಮೇಗೌಡ ನಿಧನ. ತಾಲೂಕು ಸಾಹಿತ್ಯ ಪರಿಷತ್ ಘಟಕದಿಂದ ಶ್ರದ್ಧಾಂಜಲಿ ಸಭೆ. ಕನ್ನಡ ಸಾಹಿತ್ಯ ಪರಿಷತ್ ಉಪಾಧ್ಯಕ್ಷ ಬೂಕಾ ಬೊಮ್ಮೇಗೌಡರವರಿಂದ ಶ್ರದ್ಧಾಂಜಲಿ. ಜಿಲ್ಲೆಯ ಸಾಹಿತ್ಯ ಲೋಕಕ್ಕೆ ಬೊಮ್ಮೇಗೌಡರವರ ಕೊಡುಗೆ ಅಪಾರವೆಂದ ಜಿಲ್ಲಾಧ್ಯಕ್ಷರು. ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶ ಹೆಚ್ಚಿಸುವಲ್ಲಿ ಶಿಕ್ಷಕರು ಮುಂದಾಗಿ ಪ್ರತಿ ಶಾಲೆಯಲ್ಲಿ ಮಕ್ಕಳ ಕ್ರೀಡೆಗೆ ಹೆಚ್ಚಿನ ಸಹಕಾರ ದೊರೆಯಬೇಕೆಂದು ಸೂಚನೆ ನೀಡಿದ ತಾಲೂಕು ಪಂಚಾಯಿತಿ ಆಡಳಿತಾಧಿಕಾರಿ ಸಹನ್ ಕುಮಾರ್. ತಾಲೂಕು ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಹೇಳಿಕೆ. ಸಾಲ ಕಡಿತ, ನಬಾರ್ಡ್ ನೀತಿ ಖಂಡಿಸಿ ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನ ಖಂಡಿಸಿ ಜನವರಿ ಇಪ್ಪತ್ತಾರರಂದು ಬೆಂಗಳೂರಿನ ರಿಸರ್ವ್ ಬ್ಯಾಂಕ್ ಎದುರು ಪ್ರತಿಭಟನೆ ಎಂದ ರಾಜ್ಯ ರೈತ ಸಂಘ. ಮೈಕ್ರೋ ಫೈನಾನ್ಸ್ನಿಂದ ರೈತರಿಗೆ ಕಿರುಕುಳ, ಬಡ್ಡಿದಾಹಿ ಫೈನಾನ್ಸ್ಗಳ ಕ್ರಮಕ್ಕೆ ಸರ್ಕಾರ ಮುಂದಾಗುವಂತೆ ಮನವಿ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.